ಗ್ರಾಮ ಪಂಚಾಯತಿಯ ಚುನಾವಣೆ ಅಧ್ಯಕ್ಷರ ಚುನಾವಣೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ನಾನು ಈ ದಿವಸ ಚುನಾವಣೆ ಗೊತ್ತುಪಡಿಸಿದ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು ಈ ಚುನಾವಣೆಯಲ್ಲಿ ಬೆಳಗ್ಗೆಯಿಂದ ಏನ್ ಚುನಾವಣೆ ಪ್ರಕ್ರಿಯೆಯಲ್ಲಿ ಬೆಳಗ್ಗೆ ನಿಯಮಿತವಾಗಿ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ನಾಮಪತ್ರ ಸ್ವೀಕೃತಿ ಮತ್ತು ಹನ್ನೆರಡರಿಂದ ಹನ್ನೆರಡು ಮೂವತ್ತು ಗಂಟೆ ಒಳಗಡೆ ನಾಮಪತ್ರಗಳ ಪರಿಶೀಲನೆ ಹಾಗೂ ಹನ್ನೆರಡೂವರೆಯಿಂದ ಒಂದು ಗಂಟೆಯವರೆಗೆ ನಾಮಪತ್ರ ಹಿಂಪಡೆಯುವ ನಿಗದಿಗೊಳಿಸಲಾಗಿತ್ತು ಅದರಂತೆ ಅದರಂತೆ ನಮ್ಮ ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎ ಮುನಿರಾಜು ಮತ್ತು ಹೇಮಾ ಅವರು ಇಬ್ಬರು ನಾಮಪತ್ರ ಸಲ್ಲಿಸಿದ್ದರು ಈ ಇಬ್ಬರು ನಾಮಪತ್ರಗಳು ಅಂಗೀಕೃತವಾಗಿ ಮತ್ತೆ ಅವರು ಯಾವುದೇ ನಾಮಪತ್ರ ವಾಪಸ್ ಪಡೆಯದೇ ಇರೋದ್ರಿಂದ ಚುನಾವಣೆಗೆ ಚುನಾವಣೆ ನಡೆಸುವ ಕಾರ್ಯವಿತ್ತು ಅದರಂತೆ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಂಡು ಈಗ ಚುನಾವಣಾ ಫಲಿತಾಂಶ ನಡೆಸುತ್ತಿದ್ದೇನೆ ಒಟ್ಟು ಹತ್ತೊಂಬತ್ತು ಮತಗಳು ಚಲಾವಣೆ ಆಗಿತ್ತು ಅದರಲ್ಲಿ ಕೆಎಂ ಮುನರಾಜು ಅವರಿಗೆ ಎಂಟು ಮತಗಳು ಹಾಗೂ ಹೇಮ ಅವರಿಗೆ ಹನ್ನೊಂದು ಮತಗಳು ಪಡೆದುಕೊಂಡಿದ್ರು ಅತಿ ಹೆಚ್ಚು ಮತ ಪಡೆದ ಹೇಮ ಅವರನ್ನು ಈ ಚುನಾವಣೆಯಲ್ಲಿ ಅಧ್ಯಕ್ಷಗೆ ಚುನಾಯಿತರಾಗಿದ್ದಾರೆ ಎಂದು ಘೋಷಿಸಿದ್ದೇನೆ ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಪಂಚಾಯತಿ ಖಾದಿ ಗ್ರಾಮ ಪಂಚಾಯಿತಿಯಲ್ಲಿ ಏನ್ ಎಲೆಕ್ಷನ್ ನಡೀತು ನಾವತ್ತೊಂಬತ್ತು ಜನ ಇದ್ವಿ ಅದರಲ್ಲಿ ಹನ್ನೊಂದು ಒಂದು ಮತಗಳಿಂದ ನನ್ನನ್ನ ದೇಶಿಲನ್ನಾಗಿ ಮಾಡಿರೋ ನಮ್ಮ ಪ್ರತಿಯೊಬ್ಬ ಗೌರವಾನ್ವಿತ ಸದಸ್ಯರಿಗೂ ನಾನು ಚಿರಋಣಿ ಆಗಿರ್ತೀನಿ ಮತ್ತೆ ಅದೇ ರೀತಿಯಲ್ಲಿ ಉಳಿದು ಇನ್ನತ್ತು ತಿಂಗಳು ಏನ್ ಅವಧಿ ಇದೆ ಅದ್ರಲ್ಲಿ ಎಲ್ಲಾರ್ನು ಒಂದು ಒಮ್ಮತದಲ್ಲಿ ನಡ್ಸ್ಕೊಂಡು ಪಂಚಾಯತಿ ಒಂದು ಅಭಿವೃದ್ಧಿಗೆ ಎಲ್ಲಾ ನಮ್ಮ ಲಿಮಿಟ್ಸ್ ಅಲ್ಲಿ ಏನ್ ಎಷ್ಟು ಗ್ರಾಮಗಳು ಬರುತ್ತೆ ಅದ್ರಲ್ಲಿ ಯಾವ್ದೇ ಒಂದು ಪ್ರಾಬ್ಲಮ್ ಬರ್ದಿದ್ದಂಗೆ ಒಂದು ವಾಟರ್ ನೀರ್ ಪ್ರಾಬ್ಲಮ್ ಆಗ್ಬೋದು ರಸ್ತೆ ಪ್ರಾಬ್ಲಮ್ ಆಗ್ಬೋದು ಎಲ್ಲಾದನ್ನು ಇದ್ ಮಾಡ್ಕೊಂಡು ಹೋಗ್ತಾ ಒಂದು ಒಳ್ಳೆ ಅಧಿಕಾರನ ನಡೆಸಿ ಇರೋ ಈ ಅವಧಿಯಲ್ಲಿ ಅಧಿಕಾರ ನಡೆಸಿ ನಮ್ಮ ಪಂಚಾಯಿತಿನ ಅಭಿವೃದ್ಧಿ ಮಾಡ್ ಅಂತ ಹೇಳ್ತಾ ನನ್ ವೋಟ್ ಮಾಡಿರೋ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದೇ ಸಮಯದಲ್ಲಿ ನಾರಾಯಣ್ ಸಮ್ಮಣ್ಣವರು ಸತ್ಯ ಅಣ್ಣವರು ತುಂಬಾ ನಮ್ ಮುನೇರ್ಗೌಡ್ರು ತುಂಬಾ ಕಷ್ಟಪಟ್ಟಿದ್ದಾರೆ ಹಿರಿಯರು ತುಂಬಾ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ನಾನ್ ಚಿರಋಣಿ ಆಗಿರ್ತೀನಿ ಹ್ಮ್ ಮತ್ತೆ ನಮ್ ಎಂ ಪಿ ಬಣ್ಣವರು ನಮ್ಗೆ ಚಾನ್ಸ್ ಕೊಟ್ಟು ಬಿಜೆಪಿಯಲ್ಲಿ ನಮ್ಗೊಂದು ಮೆಂಬರ್ ಇದಕ್ಕೆ ಸೀಟ್ ಕೊಟ್ಟು ನಮ್ಮ ಈ ಒಂದು ಅಧ್ಯಕ್ಷರ ಒಂದೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೂ ನಾನು ನಗರಸಭೆ ಅಧ್ಯಕ್ಷರಿಗೂ ನಮ್ಮ ಕಾಜೇಶ್ವರಿ ಗ್ರಾಮದ ನೂತನವಾಗಿ ಆಯ್ಕೆಯಾಗಿರೋ ಅಧ್ಯಕ್ಷರಾಗಿ ಹೇಮಾತಿ ಹೋಗಿ ಅಭಿನಂದನೆಗಳು ಅವರು ಎಲ್ಲಾ ಕಾರ್ಯಗಳನ್ನು ಚೆನ್ನಾಗಿ ಎಲ್ಲಾರು ಒಂದೊಂದ್ ಒಂಬತ್ತ ತಗೊಂಡೋಗಿ ನೀಟಾಗಿ ಹೋಗ್ಲಿ ಅಷ್ಟೇ ನಾವು ಕೇಳೋದು ಯಾವುದೇ ಹತ್ತು ತಿಂಗಳು ಸುಖಕರವಾಗಿ ನಡ್ಕೊಂಡು ಹೋಗ್ಲಿ ಅಂತ ನಮ್ದು ಒಂಬತ್ತು ಅವ್ರದ್ದು ಅತಿ ಇದು ನಮ್ಗೆ ಎರಡು ಮತ ಎಕ್ಸ್ಟ್ರಾ ಸಿಗಿದೆ ನಮ್ಗೆ ಭಾರಿ ಖುಷಿಯಾಗಿದೆ ಮತ ರೋಗ್ಯ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಜೈ ಕನ್ನಡ ಮತ ಶ್ರಮ ಪಟ್ಟಿರ್ತಕ್ಕಂತ ಬಹಳ ಮುಖ್ಯವಾಗಿ ಮೊದಲನದಾಗಿ ನಮ್ಮ ಪಂಚಾಯತಿ ಎಲ್ಲಾ ಸದಸ್ಯರುಗಳು ಬಿಜೆಪಿ ಪಕ್ಷದ ಪಂಚಾಯತಿ ಎಲ್ಲಾ ಸದಸ್ಯರಿಗೂ ಧನ್ಯವಾದಗಳನ್ನ ನಾವು ತಿಳಿಸ್ತೇವೆ ಅದಕ್ಕೆ ಬಹಳ ಒಂದು ರಿಸ್ಕ್ ತಗೊಂಡು ಆ ನಾವು ಅದೇ ಅದ್ರ ಇದೇ ಸವಾಸನೆ ದಡ ಅನ್ನೋ ತರ ನಾವು ಎರಡು ಟೈಮ್ ಡಿಸಪಾಯಿಂಟ್ ಆಗಿತ್ತು ನಮ್ಗೆ ಕಳೆದ ಒಂದು ಸಮಯದಲ್ಲಿ ಅದಕ್ಕೆ ಬಂದು ಬಹಳ ಮುಖ್ಯ ಒಂದು ಕಾರಣ ಆ ಅವರು ಇಲ್ಲ ನೀನ್ ನಿಂತ್ಕೊಬೇಕು ನಾವ್ ಬೇಡ ಅಂತ ಹೊಸವ್ರ ಕೇಳಿದ್ರು ನಾವ್ ಬೇಡ ಅಂತ ಹೇಳಿದ್ವಿ ಆಮೇಲೆ ತುಂಬಾ ತಗೊಂಡು ಮತ್ತೆ ಅದಕ್ಕೆ ತೋರ್ಸಾಗಿ ಮನೆಗೌಡರು ನಮ್ಮ ಹಿರಿಯರಿದ್ದಾರೆ ಹೊಸಣ್ಣವರು ಅವರು ಆ ಅದ್ರ ಜೊತೆ ಎಲ್ಲ ನಮ್ಮ ಮೆಂಬರ್ಸ್ ಸಿಕ್ಕ ಪಟ್ಟದ್ವಿ ಸಪೋರ್ಟ್ ಮಾಡಿದ್ದಾರೆ ರಿಸ್ ತಗೊಂಡಿದ್ದಾರೆ ಇದಕ್ಕೆ ಮೂಲ ಒಂದು ಕಾರಣ ಅಂದ್ರೆ ಬಿಜೆಪಿ ಪಕ್ಷದಿಂದ ಖಂಡಿತವಾಗಿ ಆಮೇಲೆ ಮುಖ್ಯವಾಗಿ ಬಂದು ನಮ್ಮ ಹೊಸಕೋಟೆ ನಗರಸಭೆ ಅಧ್ಯಕ್ಷರು ನಮಗೆ ಒಂದು ಒಂದು ತಂದೆ ತಾಯಿ ತರ ಅವರು ನಮಗೆ ರಾಜಶೇಖರ್ ಮತ್ತೇಖರ್ ಅವರು ಅವರ ಒಂದು ಧೈರ್ಯ ಮತ್ತೆ ಅವರು ಸಹಕಾರ ಮತ್ತೆ ಅವರೊಂದು ಪ್ರೋತ್ಸಾಹ ಬಹಳ ಮುಖ್ಯವಾಗಿ ಈ ಇದಕ್ಕೆ ಈ ಎಲ್ಲ ಒಂದು ಇದಕ್ಕೆ ಕಾರಣವಾಗಿ ಮತ್ತೆ ಎಲ್ಲ ಸಹ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಆ ಮತ್ತೆ ನಮ್ಮ ಪಂಚಾಯತಿ ನಿಮಿತ್ ಎಲ್ಲ ನಮ್ಮ ಆ ಸ್ನೇಹಿತರು ಪಕ್ಷದ ಎಲ್ಲಾ ಸ್ನೇಹಿತರುಗಳು ಮತ್ತೆ ಲೀಡರ್ಸ್ಗೂ ನಾ ಮತ್ತೆ ತಿಳಿಸ್ತೇನೆ ಮತ್ತೆ ಎಸ್ಪೆಷಲಿ ಆ ಈಗ ಪಕ್ಷದ ಪರವಾಗಿ ನಾವು ಈಗ ಇರ್ತಕ್ಕಂಥ ಅಧಿಕಾರ ಹತ್ತು ತಿಂಗಳು ಪಕ್ಷದ ಏಕಪಕ್ಷವಾಗಿ ಅಲ್ಲ ಇದು ಸರ್ವಭಿಪ್ರ ಮುಖವಾಗಿ ಎಲ್ರಿಗೂ ಒಳ್ಳೇದಾಗ್ಬೇಕು ಇದು ರಾಜಕೀಯ ಪಾಲಿಟಿಕ್ಸ್ ಇದ್ರಲ್ಲಿ ಇನ್ವಾಲ್ವ್ಮೆಂಟ್ ಆಗಲ್ಲ ಯಾವುದೇ ಏನು ಚಿಕ್ಕ ಕೆಲಸ ಗವರ್ಮೆಂಟ್ ಇಂದ ಅನುದಾನ ಆಗ್ಬೋದು ಯಾವುದೇ ಆಗಿ ನಿಷ್ಪಕ್ಷಪಾತವಾಗಿ ಆ ಅಧಿಕಾರ ಅದನ್ನ ನಡೆಸ್ತಾರೆ ಆ ಅಧ್ಯಕ್ಷ ಅಂತ ಹೇಳ್ಬಿಟ್ಟು ನಾನು ಅದನ್ನ ಭರವಸೆ ಕೊಡ್ತೇನೆ ಎಲ್ಲರೂ ಅಷ್ಟೇ ಯಾವುದೇ ರೀತಿಯಾಗಿ ಆ ಒಂದು ಬೇಜವಾಬ್ದಾರಿ ಇಲ್ಲದೆ ಒಂದು ನ್ಯಾಯವಾಗಿ ಮತ್ತೆ ಜವಾಬ್ದಾರಿತವಾಗಿ ಈ ಅಧಿಕಾರವನ್ನು ನಿಭಾಯಿಸ್ತೇವೆ ಅಂತೇಳಿ ಎರಡು ಮಾತನ್ನ ಹೇಳಲು ಅವಕಾಶ ಪಂಚಾಯಿತಿ ಈ ಸಾರಿ ಸಾಲಿನ ಕೊನೆಯ ಅವಧಿಯಲ್ಲಿ ನಮ್ಮ ಪಕ್ಷ ಬಿಜೆಪಿ ಪಕ್ಷದ ಶ್ರೀಮತಿ ಹೇಮಾವತಿ ಅವರು ನಡೆದ ಎಲೆಕ್ಷನ್ ನಲ್ಲಿ ಮೂರು ಬಹುಮತಗಳಿಂದ ಗೆದ್ದಿರ್ತಾರೆ ಅದ್ರಲ್ಲಿ ಯಾವುದೇ ನಮ್ಮ ವ್ಯಾಪ್ತಿಯ ಗ್ರಾಮಗಳಲ್ಲಿ ಭೇದ ಭಾವ ಇಲ್ದಿರ ಕೆಲಸ ಕಾರ್ಯಗಳನ್ನ ಸರ್ಕಾರಿ ಕೆಲಸ ಸಾರ್ವಜನಿಕರ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು ರಸ್ತೆ ಕಾಮಗಾರ ರಸ್ತೆಗಳು ಚರಂಡಿ ಕ್ಲೀನಿಂಗ್ ವ್ಯವಸ್ಥೆ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಲಿ ಎಲ್ಲಾರನ್ನೂ ಒಮ್ಮತದಿಂದ ತೆಗೆದುಕೊಂಡು ಹೋಗ್ಬೇಕಾಗಿ ಕೋರ್ಕೊಳ್ತೇನೆ ಎಲ್ಲ ವಾಹಿನಿಯರ್ಗೂ ನನ್ನ ನಮಸ್ಕಾರಗಳು ಇಂದಿನ ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಜಡ್ಗೇನಹಳ್ಳಿ ಹೋಬಳಿಯ ನಮ್ಮ ಕಾಜಿ ಪಂಚಾಯ್ ಕಾಜಿ ಹೊಸಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಹದಿನೆಂಟು ಜನರಿಂದ ಹನ್ನೊಂದು ಹತ್ತೊಂಬತ್ತು ಜನರಿಂದ ಹನ್ನೊಂದು ಓಟುಗಳು ನಮ್ಮ ಇದೇ ಅನುಭವಿಗಳಾದ ಹೇಮ ಅವರಿಗೆ ಹೇಮಾ ಮಂಜುನಾಥ ಅವರಿಗೆ ಹನ್ನೊಂದು ಓಟಿಂದ ಅವ್ರು ಜಯಿಸಿದ್ದಾರೆ ಆದ್ರಿಂದ ಎಲ್ಲ ಈ ಹತ್ತೊಂಬತ್ತು ಜನಗೂ ಒಂದೇ ತರ ಅವ್ರು ಮಾಡ್ತಾರೆ ಅಂತ ನಂಗೆ ಒಂಥರ ವಿಶ್ವಾಸ ಉಂಟು ಅದೇ ನನ್ನ ಶುಭಾಶಯಗಳು